ದರ್ಶನ್ ಅವರಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಆಗಿದೆ ಅಂತ ಹೇಳ್ಬೋದು. ಹೌದು, ದರ್ಶನ ಜೊತೆ ಅಭಿನಯಿಸಿದಂಥ ಬಾಲನಟನಾಗಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟ, ಕಾಟೇರ ಸಿನಿಮಾದ ನಾಯಕ ನಟನಾಗಿ ಜೊತೆ ಸಹಚರಣ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ಮಾಸ್ಟರ್ ರೋಹಿತ್ ಅವರು ತೀವ್ರವಾದ ಅಪಘಾತವಾಗಿ ಸದ್ಯ ಸಾವನ್ನಪ್ಪಿದ್ದಾರೆ ಅಂತ ಕೆಲವರು ಹೇಳ್ತಿದ್ರು ಕೂಡ ಅವರ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಅವರ ದವಡೆ ದವಡೆನೂ ಸಹ ಮುರಿತವಾಗಿದೆ, ಹಾಗೆ ತಲೆಗೆ ತೀವ್ರದ ಪೆಟ್ಟು ಮುರಿದೆ, ಹಾಗೆ ಕೈ ಮತ್ತು ಕಾಲು ಕೂಡ ಮುರಿತವಾಗಿದೆ ಅಂತ ಸದ್ಯದ ಈಗ ಮಾಹಿತಿ ಬರ್ತಾ ಇದೆ. ಕಾಟೇರ ಸಿನಿಮಾದಲ್ಲಿ ದರ್ಶನ್ ಅವರ ಪಾತ್ರಕ್ಕೆ ಇದ್ದಷ್ಟೇ ಪ್ರಾಮುಖ್ಯತೆ ಇವರ ಪಾತ್ರಕ್ಕೂ ಸಹ ಇತ್ತು. ಮಾಸ್ಟರ್ ರೋಹಿತ್ ಅವರಿಗೆ ಕಾಟೇರ ಸಿನಿಮಾ ಬಹಳ ದೊಡ್ಡ ಮಟ್ಟಿಗೆ ಅವರಿಗೆ ಬೇರೆ ಕಡೆ ಕೂಡ ತಂದುಕೊಟ್ಟಿತ್ತು. ನಂತರ ಒಂದಲ್ಲ ಒಂದು ಎಂಬ ಸಿನಿಮಾನೂ ಸಹ ಇವರು ಮಾಡಿದರು ಬಾಲನಟನಾಗಿ. ಇಂಥ ಅದ್ಭುತವಾದಂಥ ಮಾಸ್ಟರ್ ರೋಹಿತ್ ಅವರು ಈಗ ದವಡೆ ಕುರಿ ಮುರಿತವಾಗಿ ಮಂಡ್ಯದ ಖಾಸಗಿ ಆಸ್ಪತ್ರೆಗೆ ಸದ್ಯ ದಾಖಲಾಗಿದ್ದಾರೆ. ಮಂಡ್ಯದಲ್ಲಿ ಬರಬೇಕಾದ್ರೆ ಹಿಂದಿನಿಂದ ಬಂದಂಥ ಬಸ್ ನೇರವಾಗಿ ಹೊಡೆದಂಥ ಪರಿಣಾಮವಾಗಿ ಕಾರು ನಜ್ಜುಗುಜ್ಜುವಾಗಿ ಹೋಗಿದೆ. ಕಾರಿನ ಸ್ಥಿತಿ ಸಂಪೂರ್ಣವಾಗಿ ಪುಡಿಪುಡಿಯಾಗಿರೋದನ್ನು ನೋಡಿದ್ರೆ ಅವರ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ ಎಂಬುದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅದು ಸದ್ಯ ಈಗ ಮಾಸ್ಟರ್ ರೋಹಿತ್ ಅವರು ಸಾವು ಬದುಕಿನ ಹೋರಾಟವನ್ನು I C ಯುನಲ್ಲಿ ನಡೆಸ್ತಿದ್ದಾರೆ. ಏನೇ ಇರಲಿ, ಇವರು ಆದಷ್ಟು ಬೇಗ ಚೇತರಿಸಿಕೊಳ್ಳಿದೆ.